ನಾನು ಶಿವಕುಮಾರ್ ಅವ್ರಿಗೆ ವಿನಂತಿ ಮಾಡೋದಿಷ್ಟೇ, ಎಲ್ಲ ಚೇರು ಕಂಪ್ಲೀಟ್ ಆಗಿದೆ, ಉಳಿದಿರೋದೊಂದು ಚೇರು. ಆ ಚೇರ್ ಬರೋದಕ್ಕೆ ಏನಾದ್ರು ಅವಕಾಶ ಇದ್ದು ನಿನ್ನ ಹಣೆ ಬರ ಆಯಿತು, ನಿಮ್ಮ ತಂದೆ ತಾಯಿ ಆಶೀರ್ವಾದ, ನಿನ್ನ ನಂಬಿರೋ ಗುರುಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ ಇದ್ದರೆ ಅದು ಹೋಗ್ತೀರಾ, ಹೋಗಬೇಡಿ ಅನ್ನೋದಿಲ್ಲ. ಹಾಗಂದ್ಬಿಟ್ಟು ಎಲ್ಲೋ ಒಂದು ಕಡೆ ಯಾರ್ಯಾರ್ದೋ ಮಾತಿಗೆ ನೀವು ಸಡನ್ನಾಗಿ ಆ ಥರ ಮಾಡಬೇಡಿ, ಕುಳಿತುಕೊಂಡು ಮಲ್ಕೊಳ್ಳಿ, ಯೋಚನೆ ಮಾಡಿ ತೀರ್ಮಾನ ಮಾಡಿ. ಶಿವಕುಮಾರು ಈ ರಾಜ್ಯದಲ್ಲಿ ಯಾರು ಹೇಳಲಿಲ್ಲ, ಈ ಸರ್ಕಾರ ಬಂದಾಗ ಯಾರ ಮುಂದೆ ಮುಖ್ಯಮಂತ್ರಿ ಅಂದಾಗ ನಾನು ಶಿವಕುಮಾರ್ ಆಗಲಿ ಅಂತ ಹೇಳಿದ್ರು. ನಾನು ನಂದು ಸ್ವಾರ್ಥ ಇದೆ, ನನ್ನ ತಾಲೂಕಿನವರು. ಹಾಗಾಗಿ ಈ ಥರ ಈ ಥರದ ಒಂಥರ ಅಸಹ್ಯ ರಾಜಕಾರಣಿಗಳಂದರೆ ಏನಪ್ಪ ಇಷ್ಟೊಂದು ಅಯೋಗ್ಯರ ಅನ್ನೋ ಮಟ್ಟಕ್ಕೆ ಅವನು ಯಾವನೋ ಮಾಡೋವನೆ, ಅವನು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ, ಏನು ಬೇಕಾದ್ರೂ ಗಲ್ಗೇರಿಸಿ, ನಾವು ಬೇಡ ಅನ್ನೋದಿಲ್ಲ. ಅದೇ ಎಲ್ಲರೂ ಉಂಟೆ ಆ ರೇವಣ್ಣ ಲಿಂಬೆಹಣ್ಣು ಹಿಡ್ಕೊಂಡು ಹೋಯ್ತಾನೆ ಹಿಂಗೆ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬರೀ ಲಿಂಬೆಹಣ್ಣು ದೇವಸ್ಥಾನ, ಕಾಳಮ್ಮ ಮಾರಮ್ಮ ಮಸ್ನಮ್ಮ, ಈ ದೇಶದಲ್ಲಿ ಎಷ್ಟು ದೇವಸ್ಥಾನ ಎಲ್ಲ ದೇವಸ್ಥಾನ ಸುತ್ತಾರೆ. ಮಗ ತಪ್ಪು ಮಾಡಿದ್ರೆ ಮಗನ ಮೇಲೆ ಹಾಕಿ, ಯಾರು ಬೇಡ ಅಂತಾರೆ? ಯಾರು ನಾವೇನು ಅದಕ್ಕೇನು ಇದೇನಿಲ್ಲ, ಅವನೇನು ಎಳೆ ಮಗು ಅಲ್ಲ. ಆ ನೀಚ ಕೆಲಸ ಮಾಡಿದರೆ ಅವ್ನಿಗೇನು ಬೇಕಾದ್ರೂ ಶಿಕ್ಷೆ ಆಗಲಿ, ಯಾರು ಬೇಡ ಅಂತಾರೆ? ಹಾಗಾಗಿ ಇದು ದೇಶದ ಚುನಾವಣೆ, ಇದು ಸಿದ್ದರಾಮಯ್ಯನವ್ರ ಭಾಗ್ಯ ಚುನಾವಣೆ ಏನಲ್ಲ, ಗ್ಯಾರಂಟಿ ಚುನಾವಣೆ ಏನಲ್ಲ. ದೇಶದ ಜನ ದೇಶಕ್ಕೆ ಓಟ್ ಹಾಕಿರೋದು, ದೇಶದ ಭದ್ರತೆ, ದೇಶದ ಇತಿಹಾಸ, ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತೆರಡು ಕೋಟಿ ಭಾರತೀಯರು ಶಾಂತಿ ನೆಮ್ಮದಿಯಿಂದ ಬದುಕೋದಕ್ಕೋಸ್ಕರ ಈ ಚುನಾವಣೆ ಮಾಡಿದ್ದಾರೆ ವಿನ ಸಿದ್ದರಾಮಯ್ಯನವರ ಗ್ಯಾರಂಟಿಗಳಿಗೂ ಅಲ್ಲ, ಶಿವಕುಮಾರ್ ಅವರ ಏನದು
Pen drive.
ಇವು ಯಾವುವೂ ಅಲ್ಲ. ದಯವಿಟ್ಟು ನಾನು ಶಿವಕುಮಾರ್ ಅವ್ರಿಗೆ ವಿನಂತಿ ಮಾಡೋದಿಷ್ಟೇ, ಎಲ್ಲ ಚೇರು ಕಂಪ್ಲೀಟ್ ಆಗಿದೆ, ಉಳಿದಿರೋದೊಂದು ಚೇರು. ಆ ಚೇರ್ ಬರೋದಕ್ಕೆ ಏನಾದ್ರು ಅವಕಾಶ ಇದ್ದು ನಿನ್ನ ಹಣೆ ಬರ ಆಯಿತು, ನಿಮ್ಮ ತಂದೆ ತಾಯಿ ಆಶೀರ್ವಾದ, ನಿನ್ನ ನಂಬಿರೋ ಗುರುಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ ಇದ್ದರೆ ಅದು ಹೋಗ್ತೀರಾ, ಹೋಗಬೇಡಿ ಅನ್ನೋದಿಲ್ಲ. ಹಾಗಂದ್ಬಿಟ್ಟು ಎಲ್ಲೋ ಒಂದು ಕಡೆ ಯಾರ್ಯಾರ್ದೋ ಮಾತಿಗೆ ನೀವು ಸಡನ್ನಾಗಿ ಆ ಥರ ಮಾಡಬೇಡಿ, ಕುಳಿತುಕೊಂಡು ಮಲ್ಕೊಳ್ಳಿ, ಯೋಚನೆ ಮಾಡಿ ತೀರ್ಮಾನ ಮಾಡಿ. ಶಿವಕುಮಾರು ಈ ರಾಜ್ಯದಲ್ಲಿ ಯಾರು ಹೇಳಲಿಲ್ಲ, ಈ ಸರ್ಕಾರ ಬಂದಾಗ ಯಾರ ಮುಂದೆ ಮುಖ್ಯಮಂತ್ರಿ ಅಂದಾಗ ನಾನು ಶಿವಕುಮಾರ್ ಆಗಲಿ ಅಂತ ಹೇಳಿದ್ರು. ನಾನು ನಂದು ಸ್ವಾರ್ಥ ಇದೆ, ನನ್ನ ತಾಲೂಕಿನವರು. ಹಾಗಾಗಿ ಈ ಥರ ಈ ಥರದ ಒಂಥರ ಅಸಹ್ಯ ರಾಜಕಾರಣಿಗಳಂದರೆ ಏನಪ್ಪ ಇಷ್ಟೊಂದು ಅಯೋಗ್ಯರ ಅನ್ನೋ ಮಟ್ಟಕ್ಕೆ ಅವನು ಯಾವನೋ ಮಾಡೋವನೆ, ಅವನು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ, ಏನು ಬೇಕಾದ್ರೂ ಗಲ್ಗೇರಿಸಿ, ನಾವು ಬೇಡ ಅನ್ನೋದಿಲ್ಲ. ಅದೇ ಎಲ್ಲರೂ ಉಂಟೆ ಆ ರೇವಣ್ಣ ಲಿಂಬೆಹಣ್ಣು ಹಿಡ್ಕೊಂಡು ಹೋಯ್ತಾನೆ ಹಿಂಗೆ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬರೀ ಲಿಂಬೆಹಣ್ಣು ದೇವಸ್ಥಾನ, ಕಾಳಮ್ಮ ಮಾರಮ್ಮ ಮಸ್ನಮ್ಮ, ಈ ದೇಶದಲ್ಲಿ ಎಷ್ಟು ದೇವಸ್ಥಾನ ಎಲ್ಲ ದೇವಸ್ಥಾನ ಸುತ್ತಾರೆ.
ಮಗ ತಪ್ಪು ಮಾಡಿದ್ರೆ ಮಗನ ಮೇಲೆ ಹಾಕಿ, ಯಾರು ಬೇಡ ಅಂತಾರೆ? ಯಾರು ನಾವೇನು ಅದಕ್ಕೇನು ಇದೇನಿಲ್ಲ, ಅವನೇನು ಎಳೆ ಮಗು ಅಲ್ಲ. ಆ ನೀಚ ಕೆಲಸ ಮಾಡಿದರೆ ಅವ್ನಿಗೇನು ಬೇಕಾದ್ರೂ ಶಿಕ್ಷೆ ಆಗಲಿ, ಯಾರು ಬೇಡ ಅಂತಾರೆ? ಹಾಗಾಗಿ ಇದು ದೇಶದ ಚುನಾವಣೆ, ಇದು ಸಿದ್ದರಾಮಯ್ಯನವ್ರ ಭಾಗ್ಯ ಚುನಾವಣೆ ಏನಲ್ಲ, ಗ್ಯಾರಂಟಿ ಚುನಾವಣೆ ಏನಲ್ಲ. ದೇಶದ ಜನ ದೇಶಕ್ಕೆ ಓಟ್ ಹಾಕಿರೋದು, ದೇಶದ ಭದ್ರತೆ, ದೇಶದ ಇತಿಹಾಸ, ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತೆರಡು ಕೋಟಿ ಭಾರತೀಯರು ಶಾಂತಿ ನೆಮ್ಮದಿಯಿಂದ ಬದುಕೋದಕ್ಕೋಸ್ಕರ ಈ ಚುನಾವಣೆ ಮಾಡಿದ್ದಾರೆ ವಿನ ಸಿದ್ದರಾಮಯ್ಯನವರ ಗ್ಯಾರಂಟಿಗಳಿಗೂ ಅಲ್ಲ, ಶಿವಕುಮಾರ್ ಅವರ ಏನದು
Pen drive.
ಯಾವುವೂ ಅಲ್ಲ. ದಯವಿಟ್ಟು thank you.
Thank you, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.